ಈಗ ಬಿಸಿಲಿನ ತಾಪಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥ ಪಾನೀಯ ಅಂತಂದ್ರೆ ಈ ಬೆಲ್ಲದ ಹಾಲು ಬೆಲ್ಲದ ಹಾಲಿಗೆ ಬೇಕಾಗುವ ಸಾಮಗ್ರಿಗಳು ತೆಂಗಿನ ತುರಿ ಒಂದು ಕಪ್ ಬೆಲ್ಲದ ಪುಡಿ ಈ ಬೆಲ್ಲದ ಹಾಲಿಗೆ ಮೊದಲನೇದಾಗಿ ಕಪ್ಪಷ್ಟು ಸುರಿದ ತೆಂಗಿನಕಾಯಿನ ತಗೊಂಡಿದ್ದೇನೆ ಸೊ ಇದನ್ನ ಮಿಕ್ಸಿಗೆ ಹಾಕೊಂಡು ಇದರಿಂದ ಹಾಲನ್ನ ನಾವು ತೆಗೆದುಕೊಳ್ಳೋಣ ತೆಂಗಿನ ತುರಿ ಒಂದು ಕಪ್ ಅಷ್ಟು ನಾವು ತಗೊಂಡಿರೋದ್ರಿಂದ ಇದಕ್ಕೊಂದು ಅರ್ಧ ಕಪ್ಪಷ್ಟು ನೀರನ್ನ ಸೇರಿಸ್ಕೊಳ್ಳೋಣ ಇದನ್ನ ನುಣ್ಣಗೆ ನಾವು ರುಬ್ಬಿಕೊಂಡು ಆಮೇಲೆ ಸೋಸೋದ್ರಿಂದ ನಮ್ಗೆ ಈ ತೆಂಗಿನ ಹಾಲು ಸಿಗುತ್ತೆ ಇದ್ರಿಂದ ಇದೀಗ ನುಣ್ಣಗೆ ರುಬ್ಬಿದೆ ಇದನ್ನ ಸೋಸ್ಕೊಳ್ಳೋಣ ಈ ತೆಂಗಿನ ಹಾಲು ನೋಡೋದಕ್ಕೆ ಸಿಂಪಲ್ ಆಗಿರ್ತಕ್ಕಂತ ಇಂಗ್ರೀಡಿಯೆಂಟ್ ಆದ್ರೂ ಕೂಡ ಡಾಕ್ಟರ್ ಅರ್ಚನ್ ಅವ್ರಿಗೆ ಹೇಳಿದಾಗೆ ಈ ಸೀಸನ್ ಅಲ್ಲಿ ನುಣ್ಣ ಇದ್ರೆ ಬರ್ತಿಲ್ಲ ಅಂತಂದ್ರೆ ಬಹಳಷ್ಟು ಮಂದಿ ಈಗ ಇವನ್ ಆಂಗ್ಸೈಟಿ ಇರ್ಬೋದು ಅಥವಾ ಡಿಪ್ರೆಷನ್ ಇರ್ಬೋದು ಆ ಸಮಸ್ಯೆಯಿಂದ ಬಳಿತಿರೋರಿಗಂತೂ ಈ ಸೀಸನಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ ಅವ್ರಿಗೆ ನಿದ್ರೆ ಬರೋದೇ ಇಲ್ಲ ಸೊ ಅಂಥ ಟೈಮಲ್ಲಿ ನೀವು ಇದನ್ನು ಒಂದು ಕಪ್ ತೊಗೊಳೋದ್ರಿಂದ ಖಂಡಿತ ಆ ನಿದ್ರೆ ಸಮೇತ ಬರ್ತಾ ಹೋಗುತ್ತೆ ಹಾಗೆ ದೇಹದ ಬಾಡಿ ಪೇಯ್ನೆಲ್ಲ ಏನಿರುತ್ತೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ ಈ ಬೆ ಒಂದು ಲೋಟದಷ್ಟು ತೆಂಗಿನ ಹಾ ಹಾಲಿಗೆ ನಮಗೆ ಬೇಕು ಅನಿಸಿದರೆ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಚಮಚದಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ಬೋದು ಒಂದು ವೇಳೆ ಡಯಾಬಿಟಿಸ್ ಏನಾದರೂ ಇದ್ರೆ ನೀವು ಬೆಲ್ಲವನ್ನು ಯೂಸ್ ಮಾಡುವಂತ ಅವಶ್ಯಕತೆ ಇಲ್ಲ ಸೊ ಸಿಂಪಲ್ ಆಗಿ ನೋಡಿ ಇದನ್ನ ಕುದಿಸ್ಬೇಕು ಅಂತಾನೂ ಇಲ್ಲ ಒಂದು ವೇಳೆ ನನಗೆ ಹಸಿ ಸ್ಮೆಲ್ ಆಗೋದಿಲ್ಲ ಅಂದ್ರೆ ನೀವು ಕುದಿಸ್ಕೊಳ್ಬೋದು ಬಟ್ ಹಾಗೆ ಕುಡಿಯೋದಕ್ಕೂ ತುಂಬಾ ಚೆನ್ನಾಗೇ ಇರುತ್ತೆ ಇನ್ನು ಬಹಳಷ್ಟು ಮಂದಿ ಈಗ ಪಾಯಸ ಅಂತೆಲ್ಲ ಮಾಡೋದಿದ್ರೆ ಹಾಲನ್ನ ಹಾಕಿ ಅಂದ್ರೆ ಹಸುವಿನ ಹಾಲನ್ನ ಅಥವಾ ಪ್ಯಾಕೆಟ್ ಹಾಲನ್ನ ಹಾಕಿ ಮಾಡೋದುಂಟು ಸೊ ಅದು ನಿಜವಾಗ್ಲೂ ಅದೊಂದು ವಿರುದ್ಧ ಆಹಾರ ಅಂತಾನೆ ಹೇಳ್ತೀವಿ ಅದಕ್ಕೆ ಬದಲಾಗಿ ಈ ತೆಂಗಿನ ಹಾಲನ್ನ ಹಾಕಿ ಕುಡಿಯೋದ್ರಿಂದ ನಿಮ್ಮಲ್ಲಿ ಇರ್ತಕ್ಕಂಥ ವಾತ ಕಡಿಮೆ ಆಗ್ತಾ ಹೋಗುತ್ತೆ ಈಗ ಮಕ್ಳಿಗೂ ಅಷ್ಟೇ ಕಾನ್ಸ್ಟಿಪೇಷನ್ ಸಮಸ್ಯೆ ಇರುತ್ತೆ ಎರಡು ಮೂರು ದಿನಕ್ಕೊಂದ್ಸಲ ಕಾನ್ಸ್ಟಿಪೇಷನ್ ಅಂದರೆ ಮೋಷನ್ ಪಾಸ್ ಆಗುವಂತದ್ದು ಆ ತರದ ಸಮಸ್ಯೆ ಇರುತ್ತಲ್ಲ ಅವ್ರಿಗೂ ಕೂಡ ದಿನ ಒಂದೊಂದು ಫಿಫ್ಟಿ ಎಮ್ ಎಲ್ ಅಷ್ಟು ತೆಂಗಿನ ಹಾಲನ್ನು ಅವರು ಕುಡಿಸೋದ್ರಿಂದ ಕಾನ್ಸ್ಟಿಪೇಷನ್ ಸಮಸ್ಯೆ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ ಹಾಗೆ ಟೈಮ್ ಸರಿಯಾಗಿ ಮಲಗುವಂಥದ್ದು ಈಗ ರಾತ್ರಿ ಹನ್ನೆರಡು ಗಂಟೆ ಆದರೂ ಮಕ್ಕಳು ಮಲಗೋದಿಲ್ಲ ಸೊ ವಾತ ಜಾಸ್ತಿ ಆದಾಗ ಇದೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಹೋಗುತ್ತೆ ಆ ವಾತವನ್ನು ಕಡಿಮೆ ಮಾಡೋದಕ್ಕೆ ಹಾಗೆ ಪಿತ್ತವನ್ನು ಇದು ಜಾಸ್ತಿ ಮಾಡೋದು ಇಲ್ಲ ಸೊ ಈ ಥರದ ಬ್ಯಾಲೆನ್ಸ್ ಫುಡ್ಡಾಗಿ ಈ ನಮ್ಮ ಬೆಲ್ಲದ ಹಾಲು ಖಂಡಿತ ಸಹಾಯ ಮಾಡುತ್ತೆ ಹಾಗೆ ಈ ಸೀಸನಲ್ಲಿ ನಾವು ಕುಡಿಬೇಕಾದಂಥ ಪಾನೀಯ ಕೂಡ ಹೌದು ಈಗ ಇದನ್ನು ಒಂದು ಲೋಟಕ್ಕೆ ಬಗ್ಗಿಸ್ಕೊಳ್ಳೋಣ ಬೆಲ್ಲದ ಹಾಲು ಮಾಡೋದು ಕೂಡ ಸುಲಭನೇ ತೆಗಿನ ತುರಿ ತಗೊಂಡು ಅದರ ಹಾಲು ತೆಗೆದು ಬೆಲ್ಲ ಹಾಕಿದ್ರೆ ತಯಾರಾಗುತ್ತೆ ಮತ್ತೆ ಈಗಾಗಲೇ ಡಾಕ್ಟರ್ ರೇಖಾ ಅವ್ರು ತಿಳಿಸ್ಕೊಟ್ಟಾಗೆ ಕಾನ್ಸ್ಟಿಪ್ರೇಷನಲ್ಲೂ ಸಹಾಯ ಆಗುತ್ತೆ ಅಷ್ಟೇ ಅಲ್ಲ ನಿದ್ರೆ ಸಮಸ್ಯೆಗೂ ಕೂಡ ಪರಿಹಾರ ಆಗುತ್ತೆ ಈಗಿನ ಈ ಬಿಸಿಲಿನ ತಾಪಕ್ಕೆ ಕೂಡ ಡಿಹೈಡ್ರೇಷನ್ ಸಮಸ್ಯೆ ಕಡಿಮೆ ಮಾಡೋಕ್ಕೂ ಕೂಡ ಸಹಾಯ ಮಾಡ್ತಾ ಹೋಗುತ್ತೆ